ನಮಸ್ಕಾರ, ನಾನು Raju Nayakwadi.
ಈಗ ಬೇರೆ ರಾಜಕಾರಣಿಯವರೆಲ್ಲ ಹೇಳ್ತಾ ಇದ್ದಾರೆ, Raju Nayakwadi ಅವರಿಗೆ ರಾಜಕೀಯದೊಳಗೆ ಎಕ್ಸ್ಪೀರಿಯನ್ಸೇ ಇಲ್ಲ ಅಂತೇಳಿ. ಎಕ್ಸ್ಪೀರಿಯನ್ಸೇ ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ನೀವು ಒಂದು ಬಿಸ್ನೆಸ್ ಮ್ಯಾನು, ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತೇಳಿ ಅವ್ರು ಇದು ಮಾಡ್ತಾ ಇದ್ದಾರೆ.
ಸರ್, ಇವತ್ತು ಒಂದು ಮಾತು ಹೇಳ್ತೀನಿ. ಇವತ್ತೊಬ್ಬ ಸಾಮಾನ್ಯ ವ್ಯಕ್ತಿ 1500 ಕೋಟಿ ಬಗ್ಗೆ ಅವ್ರು ಪ್ರಶ್ನೆ ಮಾಡ್ತೀನಿ ಅಂದ್ರೆ ನಾಲೆಜ್ ಯಾರಿಗಿಲ್ಲ ರೀ? 1500 ಕೋಟಿಗೆ ನನಗೇನು ಪ್ರಶ್ನೆ ಕೇಳೋರು, ಜೀರೋ ಎಷ್ಟು ಮಾತಾ ಕೇಳೋರು. ಇವತ್ತು 1500 ಕೋಟಿ ದಾಖಲಾತಿ ಇಟ್ಟು ನಾನು DC ಅವ್ರಿಗೆ ಮಾತಾಡ್ತೀನಿ ಅಂದ್ರೆ ಇದು ಅನುಭವ ಅದು ಹೇಳ್ರಿ. ಯಾಕಂದ್ರೆ ಮೊದಲೇತಾಗಿ ಇವ್ರಿಗೆ ಯೋಗ್ಯತೆ ಇಲ್ಲ Raju Nayakwadi ಫೈಟ್ ಮಾಡೋದು. ಅಕಸ್ಮಾತ್ ನಿಮ್ಮ ಕಡೆ ಯೋಗ್ಯತೆ ಐತಂದ್ರೆ ಡಿಬೇಟ್ ಮಾಡ್ರಲ್ಲ. ಕಾಂಗ್ರೆಸ್ ಹಾಗೂ BJP ನಾಯಕರಿಗೆ ಬಹಿರಂಗ ಸವಾಲಾಗ್ತೀನಿ. ನೀವು Raju Nayakwadi ರಾಜಕಾರಣ ಅನುಭವ ಇಲ್ಲ ಅನ್ನತ್ತಿರಲ್ಲ, 4 ಚುನಾವಣೆ ಎದುರಿಸ್ತೀನಿ ರೀ. 4 ಚುನಾವಣೆ ಎದುರಿಸಿದ್ರೆ ಇವತ್ತು MLA MP ಆದವ್ರು ನಿಮ್ಗೆ ಅನುಭವ ಇಲ್ಲ, ಅದ್ರಗಿಂತ ಜಾಸ್ತಿ ನನಗೆ ಅನುಭವ ಐತಿ. Raju Nayakwadi ಅನುಭವ ಇಲ್ಲ ಅಂತಂದ್ರೆ ಬಹಿರಂಗ ಒಂದು ವೇದಿಕೆ ಮಾಡ್ತೀನಿ, ವೇದಿಕೆ ನಾನು ರೆಡಿ ಮಾಡ್ತೀನಿ, ಬಂದು ಪ್ರಶ್ನೆ ಹಾಕ್ರಿ. ಚುನಾವಣೆ ಸೈಡ್ ಹಾಕ್ರಿ, ನನ್ನ ಎದುರು ಚುನಾವಣೆ ಬರೀ ಡಿಬೇಟ್ ಮಾಡಿರಿ ನೀವು. ಅಕಸ್ಮಾತ್ ಡಿಬೇಟ್ ಚುನಾವಣೆ ಸೋಲ್ಸೋದು ಬೇಡ, ನೀವು ಡಿಬೇಟನ್ನು ಸೋಲಿಸ್ರಿ, ಅದೇ ನಾನು ರಾಜಕಾರಣ ಬಿಟ್ಬಿಡ್ತೀನಿ. ಯಾಕಂದ್ರೆ ಮತ್ತು ಕಾಂಗ್ರೆಸ್ ಮತ್ತು BJP ನಾಯರು ಅವು ಕೆಲವು ಮಂದಿ ಅವ್ರ ಫಾಲೋವರ್ಸ್ ಇರ್ತಾರೆ ರೀ, ಅವ್ರ ಫಾಲೋವರ್ಸ್ ಹೇಳಿ ಮಾತಾಡ್ತಾರೆ. ಅದ್ರಿ ಫಾಲೋವರ್ಸ್ ಯಾಕೆ ಹೇಳ್ತೀರಿ? Raju Nayakwadi ವಿರುದ್ಧ ಪ್ರಶ್ನೆ ಹಾಕಿರಲ್ಲ. ರಾಜಕಾರಣ ಅಂದ್ರೆ ನಿಮ್ಗೆ ನಾ ಗೊತ್ತು ಮಾಡ್ತೀನಿ, ನೀವು ನಿಮ್ದೇನು ಗೊತ್ತಾನ? ರಾಜಕಾರಣ ಅಂದ್ರೆ ನಿಮ್ದೇನು ಗೊತ್ತೈತಂದ್ರೆ ಚಲೋ ಚಲೋ ಪ್ರಾಪರ್ಟಿ ಮಾಡೋದು ಅಷ್ಟೇ ನಿಮ್ದು, ನಿಮ್ಮ ಮನದೇ ಗೊತ್ತೈತಿ. ಇವತ್ತು ಒಂದು ಪ್ರಶ್ನೆ ಐತಿ, ನೀವು ನನಗೆ ಅನುಭವ ಬಗ್ಗೆ ಹೇಳ್ತೀರಿ. ನನ್ನ ರಾಜಕಾರಣದಲ್ಲಿ ಸರ್ 14 ವರ್ಷ ನನ್ನ ರಾಜಕಾರಣದಲ್ಲಿ ಇವತ್ತು ನಾನು ಪ್ರೊಫೆಷ್ನಲಿ ಡೆವಲಪರ್ ಇದ್ದರೂ ನಂದೊಂದು ಸ್ವಂತ ಮನೆ ಕಟ್ಟಿಲ್ಲ ಸರ್, ಬಾಡಿಗೆ ಮನೆ ಜೀವನ ಮಾಡ್ತೀನಿ. ಇವ್ರಿಗೆ ಅರ್ಹತೆ ಐತ್ರಿ? ಜೋಶಿಯವ್ರ ಬಗ್ಗೆ ತನಿಖೆ ಮಾಡಿಸ್ರಿ, ಅವ್ರ ರಾಜಕಾರಣ ಬರೋದು ದೇಶ ಪ್ರಾಪರ್ಟಿ ಇತ್ತೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಪ್ರಾಪರ್ಟಿ ಎಂಕ್ವೈರಿ ಮಾಡಿಸ್ರಿ, Raju Nayakwadi ಎಂಕ್ವೈರಿ ಮಾಡಿಸ್ರಿ. ನಿಮ್ಮಂಥ ರಾಜಕಾರಣ ಮಾಡಿದ್ರೆ ನಾಯಕೋಡಿ ದುಡ್ಡಿಗಾಗಿ ಅಧಿಕಾರಿಗಾಗಿ ನಾವು ರಾಜಕಾರಣ ಮಾಡ್ತಾ ಇಲ್ಲ. ನಾನು ಒಬ್ಬ ಕಷ್ಟಪಟ್ಟೀನಿ, ಬಡತನ ನೋಡೀನಿ, ಜನರ ಬಡತನ ನಿರ್ಮೂಲನೆ ಮಾಡಲಿಕ್ಕೆ ರಾಜಕಾರಣ ಬಂದೀನಿ. ನಿಮ್ಮಂಥ ರಾಜಕಾರಣ ಮಾಡಲಿಕ್ಕೆ ನಾ ಬಂದಿಲ್ಲ.